Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸದಸ್ಯರ ಒಕ್ಕೂಟಕ್ಕೆ, ಎಲ್ಲ ಆರ್ಡಿಪಿಆರ್ ನೌಕರ ಸಂಘದ ಹೋರಾಟಕ್ಕೆ. ಮಿತ್ರರೇ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶಿಲ್ಪಿಗೆ ಒಂದು ಪುಷ್ಪಮಾಲೆಯನ್ನು ಅರ್ಪಿಸೋದ್ರ ಮುಖಾಂತರ ಎಲ್ಲರೂ ಕೂಡ ಬಂದಿರುವಂತ ಸಿಬ್ಬಂದಿ ತಮ್ಮ ವಾಹನದಲ್ಲಿ ಅರ್ಪಿಸಿದ ನಂತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವ ಸೂಚಿಸಿದ ನಂತರ ನಾವೆಲ್ಲರೂ ತಮ್ಮ ತಮ್ಮ ವಾಹನಗಳಲ್ಲಿ ಫ್ರೀಡಂ ಪಾರ್ಕ್ ಕಡೆ ಹೊರಡ್ತಕ್ಕದ್ದು. ಯಾವುದೇ ಟೋಲ್ಗಳಲ್ಲಿ ಕೂಡ ನಾವು ಈಗಾಗಲೇ ತಿಳಿಸಿದ್ವಿ. ಎಲ್ಲಿ ಕೂಡ ನೀವು ಶಾಂತಿಯಿಂದ ಸಂಭ್ರಮದಿಂದ ಹೊರಿಸ್ಕೊಂಡು ಏನಾದ್ರು ನಮ್ಮ ಸಮಸ್ಯೆ ಇದ್ರೆ ಫೋನ್ ಮಾಡಿಕೊಂಡು ಎಲ್ಲ ಹೋಗ್ಬೇಕು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ
ಎಲ್ಲರೂ ಬನ್ನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟಕ್ಕೆ, ಕೆಲಗಾರರಿಗೆ, ಪಿಡಿಒಗಳಿಗೆ, ಎಲ್ಲ ಸ್ಟಾಫ್ಗೆ ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಸಂಘ, ಕಾರ್ಯದರ್ಶಿ ವೃಂದಗಳ ಗ್ರೇಡ್ 1, ಕಾರ್ಯದರ್ಶಿಗಳ ವೃಂದ ಗ್ರೇಡ್ 2, ಕ್ಲರ್ಕ್ ಮತ್ತು ಡೇಟಾ ಎಂಟ್ರಿ ಆಪರೇಟರ್ ಸಂಘ, ಕರ ವಸೂಲಿಗಾರರು, ಜಲಗಾರರು, ಜವಾನರು, ಸ್ವಚ್ಛತಾಗಾರರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯ ಎಲ್ಲ ಪತ್ರಿಕಾ ಅಧಿಕಾರಿಗಳ ಸಂಘ ನೇತೃತ್ವದಲ್ಲಿ ಈ ದಿನ ನಮ್ಮ ಈ ಸಹಯೋಗದಲ್ಲಿ ನಮ್ಮ ಸಮಸ್ತ ಗ್ರಾಮ ಪಂಚಾಯಿತಿ ಕುಟುಂಬದ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ 4/10/2024ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತಾಲೂಕಿನ 30 ಗ್ರಾಮ ಪಂಚಾಯತಿಗಳಿಂದ ಗೌರವಾನ್ವಿತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯತಿಯ ಸಿಬ್ಬಂದಿ ವರ್ಗ ಮತ್ತು ಎಲ್ಲರೂ ಬಂದಿದ್ದಾರೆ. ಈ ದಿನ ಈ ಕಾರ್ಯಕ್ರಮ ಮುಷ್ಕರಕ್ಕೆ ತಾಲೂಕಿನಾದ್ಯಂತ ಎಲ್ಲರೂ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತಾ ಇದ್ದೀವಿ. ಈ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುವ ಕಾರಣವೇನೆಂದರೆ, ಎಲ್ಲರಿಗೂ ನ್ಯಾಯ, ನಮಗೆಲ್ಲರಿಗೂ ಬೇಕಾಗಿರ್ತಕ್ಕಂಥ ನ್ಯಾಯವಾದ ಬೇಡಿಕೆಗಳ ಈಡೇರಿಕೆಗಾಗಿ ಬೆಂಗಳೂರು ಚಲೋವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾದಕ್ಕಂಥ ನಮ್ಮ ಪಿಡಿಓ ಅವರ ಸಂಘದ ಅವರ ಬೇಡಿಕೆಗಳಿದ್ದಾವೆ, ಮತ್ತು ನಮ್ಮ ದ್ವಿತೀಯ ಲೆಕ್ಕ ಸಹಾಯಕ ಸಂಘ ಅವರ ಬೇಡಿಕೆಗಳಿದ್ದಾವೆ, ಕಾರ್ಯದರ್ಶಿಯವರ ಬೇಡಿಕೆಗಳಿದ್ದಾವೆ, ಕ್ಲರ್ಕ್ ಮತ್ತು ಡೇಟಾ ಆಪರೇಟರ್ ಅವರ ಬೇಡಿಕೆಗಳಿದ್ದಾವೆ, ಜಲಗಾರರು, ಜವಾನರು, ಸ್ವಚ್ಛತಾಗಾರರು ಅವರ ಬೇಡಿಕೆಗಳಿದ್ದಾವೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವೆಲ್ಲರೂ ಈ ದಿನ ಮುಳಬಾಗಿಲಲ್ಲಿ ನೇತಾಜಿ ಕ್ರೀಡಾಂಗಣದಲ್ಲಿ ಸೇರಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೊಂದು ಸುವರ್ಣಾವಕಾಶ ಮತ್ತು ಅತ್ಯುತ್ತಮ ದಿನ ಅಂತ ಹೇಳ್ಬೋದು. ನಾವೆಲ್ಲರೂ ಪಂಚಾಯಿತಿ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃತ್ತ ಮಿಂದ್ರವರು ರಾಜ್ಯದಲ್ಲಿಯೇ ಪಂಚಾಯತ್ ರಾಜ್ ವ್ಯವಸ್ಥೆ ಬಂದ ಮೇಲೆ ಒಂದೇ ದಿನ ಒಂದೇ ವೇದಿಕೆಯಲ್ಲಿ ನಮ್ಮ ವಿವಿಧ ಬೇಡಿಕೆಗಳ ಈಡೇರಕ್ಕಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜವಾಗ್ಲೂ ಹರ್ಷದಾಯಕ ಮತ್ತು ಸಂತೋಷದಾಯಕ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಟೋಟಲ್ ಜನಸಂಖ್ಯೆಯಲ್ಲಿ 70ರಷ್ಟು ಜನಸಂಖ್ಯೆಗೆ ನಮ್ಮ ಪಂಚಾಯಿತಿ ಕುಟುಂಬ ಮತ್ತು RDPR ಕುಟುಂಬದಿಂದ ಎಲ್ರಿಗೂ ಸವಲತ್ತುಗಳನ್ನು, ಅವ್ರಿಗೆ ಸೇವೆಗಳನ್ನು ಒದಗಿಸ್ತಾ ಇದ್ದೀವಿ. ಆದರೆ ನಮಗೆ ಸರಿಯಾದ ಸಂಬಳ ಮತ್ತು ಇತರ ಸೌಲಭ್ಯಗಳನ್ನು ಒದಗಿಸ್ತಾ ಇಲ್ಲ. ಆದ್ರಿಂದ ನಾವೆಲ್ಲರೂ ಈ ಸತಿ ಬೆಂಗಳೂರು ಚಲಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಬೇಡಿಕೆಗಳೇನೆಂದ್ರೆ, ಜವಾಬ್ದಾರಿ ನಕ್ಷೆ ಮಾಡಿ ಜಾರಿಗೆಗೊಳಿಸಬೇಕು ಅಂತ ಮೊದಲೇ ಕಂಡೀಷನ್ನು. ಮತ್ತು ಎರಡನೇದು, ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ನಿರ್ವಹಣಾ ಕೈಪಿಡಿಯನ್ನು ರಚಿಸಿ ಅದನ್ನ ಜಾರಿಗೆ ತರಬೇಕು ಅಂತ ಹೇಳ್ಬೇಕಾ ಇದ್ವಿ. ಅದೇ ರೀತಿಯಾಗಿ ಪಂಚಾಯತಿ ವ್ಯವಸ್ಥೆಗಳಲ್ಲಿ ಸ್ಥಾಯಿ ಸಮಿತಿಗಳು ಕೆಲಸ ಮಾಡ್ತಾ ಇಲ್ಲ, ಅಧಿಕಾರಿಗಳು ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ ಬಂದು ಅಲ್ಲಿ ಕಷ್ಟ ನಷ್ಟಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಅದಕ್ಕೆ ಅದು ಕಾನೂನುಬದ್ಧವಾಗಿ, ಶಾಸನಬದ್ಧವಾಗಿ ನಮ್ಮ ಸ್ಥಾಯಿ ಸಮಿತಿಗಳು ನಡೆಯಲು ಆದೇಶ ಮಾಡಬೇಕು. ಅದೇ ರೀತಿಯಾಗಿ ಶಿಷ್ಟಾಚಾರ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಮತ್ತು PDOಗಳಿಗೆ ಯಾವುದನ್ನ ಸಭೆ ಸಮಾರಂಭ ನಡೆದಾಗ ನಮ್ಮನ್ನ ಆಹ್ವಾನ ಮಾಡಬೇಕು, ಶಿಲಾಫಲಕದಲ್ಲಿ ನಮ್ಮ ಹೆಸರುಗಳನ್ನು ಮುದ್ರಿಸಬೇಕು, ನಮಗೆ ಗೌರವ ಕೊಡಬೇಕು ಅಂತ ಅದೊಂದು ಬೇಡಿಕೆ ಇಟ್ಟಿದ್ವಿ. ಅದೇ ರೀತಿಯಾಗಿ ವಿಧಾನಸಭೆ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಎಲ್ರಿಗೂ ಮುಕ್ತ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಮತ್ತು ಎಲ್ಲ ಕರ್ನಾಟಕ ರಾಜ್ಯದ ಟೋಲ್ಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮತ್ತು ನಮ್ಮ ಅಧಿಕಾರಿ ಮಿತ್ರರಿಗೆ ಫ್ರೀಯಾಗಿ ಬಿಟ್ಕೊಡ್ಬೇಕು. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು. ಕೇರಳದಲ್ಲಿ ಕೇರಳ ಮಾದರಿಯಂತೆ ಅಧ್ಯಕ್ಷರಿಗೆ 15,000, ಉಪಾಧ್ಯಕ್ಷರಿಗೆ 12,000, ಸದಸ್ಯರಿಗೆ 10,000ಗಳಿಗೆ ಏರಿಸಬೇಕೆಂದು ಕೇಳ್ತಾ ಇದ್ದೀವಿ. ಅದೇ ರೀತಿ ನಮಗೆ ಪಿಂಚಣಿ ವ್ಯವಸ್ಥೆ ಮಾಡಬೇಕು, ಉಪವೇತನ ಶುಲ್ಕವನ್ನು ರೈಸ್ ಮಾಡಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯತ್ ನಿರಂತರವಾಗಿ ಕೆಲಸ ಕಾರ್ಯಗಳು ಮಾಡಲು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಉಚಿತ ಬಸ್ ಪಾಸ್ ಮತ್ತು ಆರೋಗ್ಯ ವಿಮೆಯನ್ನು ಜಾರಿಗೆಗೊಳಿಸಬೇಕು. ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇನ್ನೂ ಅನೇಕ ಆರೋಗ್ಯ ವಿಮೆ ಮಾಡಿಸಬೇಕು ಹಾಗೂ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅರ್ಥಪೂರ್ಣವಾದ ಒಂದು ಲಾಂಛನವನ್ನು ಮಾಡಿ ನಮ್ಮ ಎಲ್ಲ ಪಂಚಾಯತ್ ಕುಟುಂಬಕ್ಕೆ ಒಂದು ಗೌರವ ನೀಡಬೇಕೆಂದು ಇನ್ನೂ ಅನೇಕ 28 ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ ಮುಳಬಾಗಿಲು ತಾಲೂಕಿನ ಸಮಸ್ತ ಗೌರವಾನ್ವಿತ ಎಲ್ಲ ಪಂಚಾಯಿತಿ ಕುಟುಂಬದವರಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ಇದಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾವೆಲ್ಲರೂ ಚಿರಋಣಿ ಆಗಿದ್ದೀವಿ. ಸುಮಾರು 400ರಿಂದ 500 ಜನ ಸದಸ್ಯರು, RDP ಕುಟುಂಬದವರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನಮ್ಮ ಸಿಬ್ಬಂದಿ ವರ್ಗ ಎಲ್ಲ ಸೇರಿದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿಯಾಗಿ ಇವಾಗ ಇಲ್ಲಿಂದ ನಾವೆಲ್ಲರೂ ನಡೆದುಕೊಂಡು ಅಂಬೇಡ್ಕರ್ ಸರ್ಕಲ್ವರೆಗೂ ಜಾಥಾ ಹೋಗಿ ಗೌರವಾನ್ವಿತ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿ ಅಲ್ಲಿಂದ ಎಲ್ಲರೂ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಚಾಲನೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ఎలా వాకకే ఆడ పూలు ఆడినేస్తారు కదా. మనది ఆడ ఉంటుంది, 5-6 పోకేసి పోదాం రా. అదొకటే ఫైనల్ మనకి అదే.
ಹ್ಮ್.
ఏమో మేము పరిగెత్తి వస్తే వాడు షూ గాడు ఒకటి కదా, అది అయ్యాను. వాడు వస్తే కొంచెం వేయలేదు.
ಬೇರೆ చేయಲ್ಲ.
షూ గాడు వస్తే కష్టం. షూ గాడు దీంట్లో పోయేదా కార్లా?
కార్లో.
కాదు, వాడు ఖాళీగా పోతాడు. వాడిప్పుడు ఇప్పుడు కూడా నిద్రపోతా ఉంటా.